ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ. ಇವತ್ತಿನ ಈ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿದೆ. ಸೆವೆಂತ್ ಪೇ ಕಮಿಷನ್ ಬಗ್ಗೆ ಒಂದು ಲೇಟೆಸ್ಟ್ ಇನ್ಫಾರ್ಮೇಷನ್ ಬಂದಿದೆ, ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಏನಿದೆ ಅಂತ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ವಿಡಿಯೋನ ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ನಮ್ಮ ಚಾನಲ್ನಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಗಳು ನಿಮಗೆ ತಲುಪಿಸ್ತೇವೆ. ಸೊ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ಡೇ ಬೈ ಡೇ ಹೊಸ ಹೊಸ ಮಾಹಿತಿಗಳು ಸಿಗ್ತವೆ. ಏನಿದೆ ನೋಡೋಣ ಸೆವೆಂತ್ ಪೇ ಕಮಿಷನ್ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್. ಸೊ ವೀಕ್ಷಕರೇ, ಫೆಬ್ರವರಿ, ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ A I C P I ಸೂಚ್ಯಂಕ C P I I W ಅಂಕಿಗಳು ಹೊರಬಂದಿಲ್ಲ. ಈ ಅಂಕಿಗ ಈ ಅಂಕಿಗಳ ಅಂಶಗಳು ಹೊರಬೀಳದೆ ತುಟ್ಟಿ ಭತ್ಯೆ ಹೆಚ್ಚಳ ಎನ್ನುವುದು ನಿರ್ಧಾರ ಆಗುವುದಿಲ್ಲ. ಸೊ ನೋಡೋಣ ಮುಂದೆ ಏನೋ ಮಾಹಿತಿ ಇದೆ ಅಂತ. ಸತತ ಮೂರನೇ ತಿಂಗಳಿನಿಂದ ಕೇಂದ್ರ ನೌಕರಿಗೆ ದೊಡ್ಡ ಹೊಡೆತ ಬಿದ್ದಿದೆ. ಮತ್ತೊಮ್ಮೆ ಅಖಿಲ ಭಾರತ ಗ್ರಾಹಕ ಬೆಲೆ ಸೂಚ್ಯಂಕ A I C P I I W ಸಂಖ್ಯೆಗಳು ಹೊರಬಂದಿಲ್ಲ. ಮೂವತ್ತೊಂದರಂದು ಬಿಡುಗಡೆಯಾಗಿದ್ದ ಯಾಗಬೇಕಿದ್ದ ಸಂಖ್ಯೆಗಳನ್ನು ತಡೆಹಿಡಿಯಲಾಗಿದೆ. ಲೇಬರ್ ಬ್ಯೂರೋ ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಯಾವುದೇ ಸಂಖ್ಯೆಯನ್ನು ಬಿಡುಗಡೆ ಮಾಡುವುದಿಲ್ಲ. ಹಾಗಾಗಿ ಜುಲೈ ಇಪ್ಪತ್ತ್ನಾಲ್ಕರಲ್ಲಿ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏರಿಕೆಯಾಗಬೇಕು ಬೇಕಾಗಿರುವ ತುಟ್ಟಿ ಭತ್ಯೆ ಎಷ್ಟೆಂದು ಅಂದಾಜು ಮಾಡುವುದು ಕಷ್ಟವಾಗಿರುತ್ತದೆ. ಸುಮಾರು ಎರಡು ದಶಕಗಳಲ್ಲಿ ಕೈಗಾರಿಕೆ ಕಾರ್ಮಿಕರ C P I I W ಹಣದುಬ್ಬರ ಅಂಕಿಅಂಶಗಳನ್ನು ಬಿಡುಗಡೆ ಮಾಡು ಮಾಡಿರುವುದು ಇದೇ ಮೊದಲು. ತುಟ್ಟಿ ಭತ್ಯೆ ಶೂನ್ಯವಾಗುವುದಿಲ್ಲ. ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಕೇಂದ್ರ ನೌಕರರ ತುಟ್ಟಿ ಭತ್ಯೆ ಶೂನ್ಯವಾಗಲಿದೆ ಎಂಬ ಮಾತು ಕೇಳಿ ಬರುತ್ತದೆ. ಆದರೆ ಅಂತಹ ಯಾವುದೇ ನಿಯಮವಿಲ್ಲ. ಸರ್ಕಾರವು ಈ ರೀತಿಯ ಯೋಚನೆ ಕೈಬಿಟ್ಟಿದೆ. ತುಟ್ಟಿ ಭತ್ಯೆಯ ಲೆಕ್ಕಾಚಾರವು ಐವತ್ತು ಪ್ರತಿಶತವನ್ನು ಮೀರಿ ಮುಂದುವರಿಸುತ್ತದೆ. ತುಟ್ಟಿ ಭತ್ಯೆ ಈಗ ಯಾವಾಗ ಬದಲಾಗುತ್ತದೆ? ಕೇಂದ್ರ ಉದ್ಯೋಗಿಗಳಿಗೆ ಮುಂದಿನ ತುಟ್ಟಿ ಭತ್ಯೆ ಬದಲಾವಣೆಯು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆಯಲಿ ನಡೆಯಲಿದೆ. ಸದ್ಯದ ಅಂಕಿಅಂಶಗಳನ್ನು ಗಮನಿಸಿದರೆ ಡಿ ಎ ಅಂಕ ಫಿಫ್ಟಿ ಪಾಯಿಂಟ್ ಏಟ್ ಫೋರ್ಗೆ ತಲುಪಿಸಿದೆ. ತುಟ್ಟಿ ಭತ್ಯೆಯಲ್ಲಿ ಮುಂದಿನ ಹೆಚ್ಚಳ ಶೇಕಡ ನಾಲ್ಕರಷ್ಟು ನಾಲ್ಕು ಎಂದು ಹೇಳಲಾಗಿದೆ. ಪ್ರಸ್ತುತ ಟ್ರೆಂಡ್ ಪ್ರಕಾರ ತುಟ್ಟಿ ಭತ್ಯೆ ಶೇಕಡ ಐವತ್ತೊಂದಕ್ಕೆ ತಲುಪಿಸಿದೆ. ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ಮತ್ತು ಜೂನ್ ಅಂಕಿಅಂಶಗಳು ಮುಂದಿನ ಹೆಚ್ಚಳ ಎಷ್ಟು ಎಂಬುದನ್ನು ನಿರ್ಧರಿಸುತ್ತದೆ. ಸದ್ಯದ ಪರಿಸ್ಥಿತಿಗಿಂತ ಶೇಕಡ ಮೂರರಷ್ಟು ಹೆಚ್ಚಾಗುವುದು ನಿರೀಕ್ಷೆ ಇದೆ. ಅಂದರೆ ತುಟ್ಟಿ ಭತ್ಯೆ ಶೇಕಡ ಐವತ್ತೊಂದರಿಂದ ಶೇಕಡ ಐವತ್ತ್ಮೂರಕ್ಕೆ ಏರಿಕೆಯಾಗಲಿದೆ.
ಸೊ ಇದೇ ಇವತ್ತಿನ ಮಾಹಿತಿ. ಒಂದು ವೇಳೆ ಹೊಸ ಹೊಸ ಮಾಹಿತಿ ಬಂದರೆ ನಾವು ಖಂಡಿತವಾಗಿ ಹೊಸ ಹೊಸ ವಿಡಿಯೋ ಮಾಡ್ತೇವೆ. ಅಲ್ಲಿವರೆಗೂ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಬಿಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.